ನಾಲ್ಕನೇದಾಗಿ ಫಸಲ್ ಬಿಮಾ ಯೋಜನೆ. ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರ ಒಂದು ಕನಸಿನ ಯೋಜನೆ ಫಸಲ್ ಬಿಮಾ ಯೋಜನೆ. ಅದನ್ನ ದೊಡ್ಡ ಮಟ್ಟದ ಪ್ರಚಾರ ಮಾಡ್ತಾರ ಅವ್ರು. ದೇಶದಲ್ಲಿ ಮಾಡ್ತಾರ, ರಾಜ್ಯದಾಗ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಇಲ್ಲಿ ತಹಸೀಲ್ದಾರ್ಗಳು, ಅದೇ ರೀತಿಯಾಗಿ ಕೃಷಿ ಅಧಿಕಾರಿಗಳು ಎಲ್ಲರೂ ದೊಡ್ಡ ಮಟ್ಟದ ಪ್ರಚಾರ ಮಾಡಿ ರೈತರು ತುಂಬ್ರಿ ನೀವು ಸಹ ವಿಮೆ ತುಂಬ್ರಿ ವಿಮೆ ತುಂಬ್ರಿ ಅಂತ ಹೇಳಿ ನಮ್ಮ ಕಡೆಯಿಂದ ಲಕ್ಷಾಂತರ ರೂಪಾಯಿ ತುಂಬಿಸ್ಕೊಂಡಾರ. ಆದ್ರ ಈ ಪ್ರಚಾರ ಮಾಡುವಂತ ಒಂದು ಆಸಕ್ತಿ ಈ ಪರಿಹಾರ ಕೊಡಿಸುವಂತಲ್ಲಿ ಇರಂಗಿಲ್ಲ. ಅದಕ್ಕೆ ಈಗಾಗಲೇ ಬಿಜಾಪುರದಲ್ಲಿ ನಾವು ಕಳೆದ ವರ್ಷ ಫಸಲ್ ಬಿಮಾಯಲ್ಲಿ ದೊಡ್ಡ ಮಟ್ಟದ ಒಂದು ಮೋಸ ಆಗ್ಯದ ಅಂತ ಹೇಳಿ ಮೊನ್ನೆ ಜೆ ಡಿ ಅವರ ಕಚೇರಿಯನ್ನ ಮುತ್ತಿಗೆ ಹಾಕಿ ಚಾವಿ ಹಾಕಿ ಒಂದು ದಿನದ ಸಂಪೂರ್ಣ ಹೋರಾಟ ಮಾಡಿ, ಅದೇ ರೀತಿಯಾಗಿ ಅಂಕಿ ಸಂಖ್ಯೆ ಇಲಾಖೆಯನ್ನು ಕೂಡ ಹೋರಾಟ ಮಾಡಿದಂತ ಪ್ರತಿಫಲವಾಗಿ ಅವರು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಈ ಎರಡು ವರ್ಷ ಆಯ್ತು ಕಂಪಲ್ಸರಿಯಾಗಿ ಅವರು ತಹಸೀಲ್ದಾರ್ ಇರ್ಬೋದು, ಪಿ ಡಿ ಅವ್ರಿಗಿರ್ಬೋದು ಅತ್ಯಂತ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ಒಂದು ಕದೀಮರು ಇದರಲ್ಲಿ ಕೂಡ ಕಳು ಮಾಡುವಂತದ್ದು ನಾವು ಕ- ನೋಡ್ತಾ ಇದೀವಿ. ಮೊನ್ನೆ ದಿನ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ಸುಮಾರು ರೈತರಿಗೆ ಬರಬೇಕಾದಂತ ಏನು ಮಿಡ್ ಟರ್ಮ್ ನಷ್ಟ ಪರಿಹಾರ ಏನಿತ್ತಲ್ಲ, ವೈಯಕ್ತಿಕ ನಷ್ಟ ಪರಿಹಾರ ಇಪ್ಪತ್ತೈದು ಲಕ್ಷ ರೂಪಾಯಿ ತನ್ನ ಸ್ವಂತ ಅಕೌಂಟಿಗೆ ಹಾಕೊಂಡಿದ್ದು ಕೂಡ ನಾವು ಮೊನ್ನೆ ದಿನ ಬಯಲಿಗೆ ಎಳೆದೆವು. ಅಲ್ಲಿ ಒಂದು ವಿಶೇಷ ಅಂತಂದ್ರ ಅವ್ರ ಮುತ್ತೆ ಮೂರು ವರ್ಷ ಹಿಂದೆ ಸತ್ತಿರ್ತಾನೆ, ಅವನ ಅಕೌಂಟಿಗೆ ಕೂಡ ಇವರು ರೊಕ್ಕ ಹಾಕಿ ತಕೊಂಡಂತ ಉದಾಹರಣೆಗಳಿದಾವೆ. ಇನ್ನ ಹಿಂಗೆ ಆಯ್ತಪ್ಪ ಅಂತಂದ್ರೆ ಫಸಲ್ ಬಿಮಾ ಯೋಜನೆ ಮೇಲೆ ಯಾರು ನಂಬಿಕೆ ಇಡಂಗಿಲ್ಲ. ಇನ್ನು ಮುಂದಿನ ದಿನಮಾನದಾಗ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ಇನ್ನು ಮುಂದೆ ನೀವು ಯಾವ್ದು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಗೆ ತಿಳಿದದ್ ನಾವು ಪ್ರೈವೇಟ್ದಾಗ ಮಾಡ್ಕೋತೇವೆ. ಮತ್ತೆ ನೀವು ಸರ್ಕಾರದಿಂದ ಇಷ್ಟೆಲ್ಲ ಮಾಡಿರಪ್ಪ ಅಂತಂದ್ರೆ ಅದನ್ನ ಪಾರದರ್ಶಕವಾಗಿ ರೈತರಿಗೆ ನೈಜವಾಗಿ ಮುಟ್ಟಿಸುವಂತ ಒಂದು ವ್ಯವಸ್ಥೆ ಕೂಡ ನೀವು ಮಾಡ್ಬೇಕಾದ ಜವಾಬ್ದಾರಿ ಮಾನ್ಯ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮೇಲಿದೆ. ಇನ್ನ ನಿನ್ನೆ ಮೊನ್ನೆದೊಳಗ ಗೋಲಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಡಲಿಗೆ ಸುಮಾರು ಐದು ಕೋಟಿ ರೂಪಾಯಿ ಅನುದಾನ ಬರ್ತದ, ಅಂದ್ರೆ ಪರಿಹಾರ ನಿಧಿ ಬರ್ತದ. ಎಲ್ಲಿ ಐದು ಕೋಟಿ ರೂಪಾಯಿ ಬರ್ಲಾದಂಥದ್ದು ಕೇವಲ ಗೋಲಗೇರಿ ಗ್ರಾಮ ಪಂಚಾಯತಿಗೆ ಐದು ಕೋಟಿ ರೂಪಾಯಿ ಹೆಂಗ್ ಬಂದದ ಅನ್ನೋದು ಕೂಡ ಎಲ್ಲ ರೈತರು ವಿಚಾರ ಮಾಡುವಂತದ್ದು ಒಂದು ವ್ಯವಸ್ಥೆ. ಯಾಕಂತಂದ್ರೆ ಇಲ್ಲಿ ತಳಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲ್ ಅದಾರ ಅಂತ ಹೇಳಿ ಈಗಾಗಲೇ ನಮ್ಮ ರೈತರು ಮಾತಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಆ ರೀತಿ ಆಗ್ಬಾರ್ದು. ಅದಕ್ಕೆ ಈಗಾಗಲೇ ನಾವು ಮಾನ್ಯ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡಿ ಅಲ್ಲಿ ಯಾವ ಅಧಿಕಾರಿಗಳು ಇದ್ರು, ಸರ್ವೆ ಯಾರು ಮಾಡಿದ್ರಿ, ಕ್ರಾಪ್ ಕಟಿಂಗ್ ಯಾರು ಮಾಡಿದ್ರಿ ಅನ್ನೋದು ಕೂಡ ನಾವು ಮಾಹಿತಿಯನ್ನು ಕೇಳಿದ್ವಿ. ಆದಷ್ಟು ಬೇಗನೆ ಅದನ್ನು ಕೂಡ ತನಿಖೆ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ಕೇಳ್ತಾ ಇದೀವಿ. ಇನ್ನ ಚಡಚಣ ಭಾಗದಲ್ಲಿ ನಮ್ಮ ರೈತರು ಹೇಳ್ತಾ ಇದ್ರು, ನಾಲ್ಕೈದು ವರ್ಷ ಐತ್ರಿ, ನಾವು ಪ್ರತಿ ವರ್ಷ ವಿಮೆ ತುಂಬ್ತೀವಿ, ಆದ್ರೆ ನಮ್ಗೆ ಬರಲಾಗ್ಯದ. ಇದರಲ್ಲಿ ಯಾರು ತಪ್ಪದ್ರಿ? ನಾವಂತೂ ತುಂಬಿವೆ, ನಿಮ್ಮ ಮಾತು ಕೇಳಿ ನಾವು ವಿಮೆ ತುಂಬಿವಿ, ಲಾಸ್ನು ಆಗಿವಿ. ಲಾಸ್ ಆದಂತ ಸಂದರ್ಭದಲ್ಲಿ ನಮ್ಗೆ ವಿಮೆ ಕೊಡ್ರಿ, ನಮ್ಗೆ ಚಲೋ ಬಂದಂತ ಸಂದರ್ಭದಲ್ಲಿ ಬ್ಯಾಡ ಅಂತ ಹೇಳಿ ನಮ್ಮ ಎಲ್ಲ ರೈತ ಬಾಂಧವರು ಈಗಾಗಲೇ ನಾವೇನದ ಬೆಳೆ ವಿಮೆ ತುಂಬಿದೆವು. ತಮ್ಗೆ ಗೊತ್ತಿರಲಿ, ಹೋದ ವರ್ಷಕ್ಕಿಂತ ಈ ವರ್ಷ ಒಂದು ಲಕ್ಷ ಮೂವತ್ತು ಸಾವಿರ ಜನ ರೈತ
ಆದ್ರೆ ಹಂಗಪ್ಪ ಅಂದ್ರೆ ನೇ ಎಲ್ಲ ಬೆಳೆ ಬೆಳೆದು ಹರಗಿ ಅದು ಎಲ್ಲ ಗಳೆ ಹೊಡೆದು ಮಾಡಿ ಎಲ್ಲ ಮಾಡಿ ಮಳೆ ಬತ್ತು, ಅವರಿಗೂ ಲಾಸ್ ಐತಿ, ಅದನ್ನೂ ಪರಿಹಾರ ಸಿಗಬೇಕು. ಪ್ಲಸ್ ಬೆಳೆ ಬಿತ್ತದವ್ರಿಗೆ ಅವ್ರಿಗೆ ಪರಿಹಾರ ಸಿಗಬೇಕು. ಇನ್ನೊಂದು ವಿಷಯ ಅಂದ್ರೆ ಈಗ ಪಂಪ್ ಸೆಟ್ಗಳು ಕಳ್ತನ ಆಗ್ತಾ ಇದಾವ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಡಬೇಕು. ಬೆನ್ನೆಲುಬ ರೈತರು ಪಂಪ್ ಸೆಟ್ ಒಂದು ಬೆನ್ನೆಲುಬಾಗಿ ಬಿಟ್ಟದ ಅದು. ರೈತರಿಗೆ ಪಂಪ್ ಸೆಟ್ಗಳು ಇಲ್ಲ ಅಂದಾಗ್ರ ಅದು ಬೆನ್ನೆಲುಬಲ್ಲ, ಬೆನ್ನೆಲುಬು ಮುರಿತಂದ್ರ ರೈತರ ಅಟ್ಟ ಸಾಯಲ್ಲ, ನಾವು ಸಾಯ್ತೇವು. ರೈತರು ಬೆಳೆದ ಅನ್ನಕ್ಕೆ ನಾವು ಉಣ್ತೇವು, ಇಲ್ಲಾಂದ್ರೆ ಯಾರೋ ಉಳ್ಳಕ್ ಸಾಧ್ಯ ಇಲ್ಲ. ಇಲ್ಲಿ ರೈತರು ಇದ್ರೆ ನಾವು, ನಾವಿಲ್ಲಂದ್ರೆ ರೈತರು, ರೈತರು ಇಲ್ಲ ಯಾರೂ ಅಲ್ಲ ಅಂತ ಹೇಳಕ್ ಬಯಸ್ತೇನೆ. ರೈತರೆಲ್ಲರಿಗೆ ನಮಸ್ಕರಿಸುತ್ತಾ ನಾ ಹೇಳ ಬಯಸಿಷ್ಟೇ, ರೈತರು ಪ್ರತಿಯೊಬ್ಬರು ಭಾಷೆ ಮಾಡಾಗ ರೈತರು ಬೆನ್ನೆಲುಬ ಬೆನ್ನೆಲುಬ ಅಂತ ಹೇಳ್ತಾರೆ. ರೈತರಿಗೆ ಬೆನ್ನೆಲುಬ ಯಾರು ನಿರಲಾಗ್ಯಾರ. ಈಗ ಕೆಲವರು ಬಿತ್ತಿ ಹಾಳಾದರು, ಕೆಲವರು ಬಿತ್ತಲಾರ್ದೆ ಹಾಳಾದ್ರು. ಹೆಂಗಪ್ಪ ಅಂದ್ರೆ ನೇ ಎಲ್ಲ ಬೆಳೆ ಬೆಳೆದು ಹರಗಿ ಅದು ಎಲ್ಲ ಗಳೆ ಹೊಡೆದು ಮಾಡಿ ಎಲ್ಲ ಮಾಡಿ ಮಳೆ ಬತ್ತು, ಅವರಿಗೂ ಲಾಸ್ ಐತಿ, ಅದನ್ನೂ ಪರಿಹಾರ ಸಿಗಬೇಕು. ಪ್ಲಸ್ ಬೆಳೆ ಬಿತ್ತಿದವ್ರಿಗೆ ಅವ್ರಿಗೆ ಪರಿಹಾರ ಸಿಗಬೇಕು. ಇನ್ನೊಂದು ವಿಷಯ ಅಂದ್ರೆ ಈಗ ಪಂಪ್ ಸೆಟ್ಗಳು ಕಳ್ತನ ಆಗ್ತಾ ಇದಾವ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಡಬೇಕು. ಬೆನ್ನೆಲುಬ ರೈತರು ಪಂಪ್ ಸೆಟ್ ಒಂದು ಬೆನ್ನೆಲುಬಾಗಿ ಬಿಟ್ಟದ ಅದು. ರೈತರಿಗೆ ಪಂಪ್ ಸೆಟ್ಗಳು ಇಲ್ಲ ಅಂದಾಕ್ರ ಅದು ಬೆನ್ನೆಲುಬಲ್ಲ, ಬೆನ್ನೆಲುಬು ಮುರಿತಂದ್ರ ರೈತರ ಅಟ್ಟ ಸಾಯಲ್ಲ, ನಾವು ಸಾಯ್ತೇವು. ರೈತರು ಬೆಳೆದ ಅನ್ನಕ್ಕೆ ನಾವು ಉಣ್ತೇವು, ಇಲ್ಲಾಂದ್ರೆ ಯಾರೋ ಉಳ್ಳಕ್ ಸಾಧ್ಯ ಇಲ್ಲ. ಇಲ್ಲಿ ರೈತರು ಇದ್ರೆ ನಾವು, ನಾವಿಲ್ಲಂದ್ರೆ ರೈತರು, ರೈತರು ಇಲ್ಲ ಯಾರೂ ಅಲ್ಲ ಅಂತ ಹೇಳಕ್ ಬಯಸ್ತೀನಿ ಅಷ್ಟೇ.
ನಿಮ್ಮ ಹೆಸರು?
ಇದು ಕೊಡುವ ರಕ್ಷಣಾ ರೈತರ ತಾಲೂಕು ಅಧ್ಯಕ್ಷರು ಚಡಚಣ.
ಚಡಚಣ.